ಇರಲಿ.
ಬರುವರೆಲ್ಲರೂ ಬಂದಿದ್ದಾರೆ, ಆದರೆ ಆಚಾರ್ಯಗಳು ಸಮಯಕ್ಕೆ ಕಾಯ್ತಾ ಇದ್ದಾರೆ ಅಷ್ಟೇ.
ಹೌದು ರಾಯರೇ, ನಾನು ಯಾವಾಗಲೂ ಸಮಯಕ್ಕೆ ಬೆಲೆ ಕೊಡುವನು. ಶುಭ ಮುಹೂರ್ತ ತಕ್ಷಣ ಮಾಂಗಲ್ಯಧಾರಣ ಮಾಡಿಸೋಣ, ಯಾಕೆಂದರೆ ಎಲ್ಲರಿಗೂ ಒಳ್ಳೇದಾಗಬೇಕಲ್ಲ.
ಆಯಿತು ಪೂಜಾರಿಗಳೇ, ನಿಮ್ಮ ಇಷ್ಟದಂತೆ ನೆರವೇರಲಿ.
ನೋಡಿ
ರಾಯರೇ, ಹಿರಿಯ ಮಗನಾಗಿರುವಂಥ ವಿಶಾಲ್ ನಿಮ್ಮ ಮನೆಯಲ್ಲಿರುವಾಗ ಈ ಕಿರಿಯ ಮಗನಾಗಿರುವ ಆಕಾಶ ಮದುವೆ ಮಾಡ್ತಿದ್ರಲ್ಲ, ಯಾಕೆ ಆಕಾಶ ಅಷ್ಟು ಅರ್ಜೆಂಟ್ನಲ್ಲಿದ್ದಾನೇನು ಮದುವೆ ಆಗಲಿಕ್ಕೆ?
ಛೇ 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 ಛೇ, ಹಾಗೇನಿಲ್ಲ ನಿರಂಜನ್. ನಮ್ಮ ಮನೆಯ ಸಂಪ್ರದಾಯದ ಪ್ರಕಾರ ಕೊನೆಯ ಮಗನ ಮದುವೆಯನ್ನು ಕೊನೆಯಲ್ಲೇ ಮಾಡಬಾರದು. ಹೀಗಾಗಿ ಈ ಎಲ್ಲ ಅರೇಂಜ್ಮೆಂಟ್ ಆಗಿದೆ ಅಷ್ಟೇ.
ನೋಡಿ ರಾಯರೇ, ಈ ಸಂಪ್ರದಾಯಕ್ಕೆ ಕಟ್ಟು ಬಿದ್ದು ನೀವು ಈ ರೀತಿ ಮದುವೆ ಮಾಡ್ತಾ ಇದ್ದೀರಲ್ಲ, ಈ ವಿಶಾಲ ನೋಡಿ ನಿಮ್ಮ ಮಗನಲ್ಲ, ನೀವು ತಂದು ಸಾಕಿದ ಮಗ ಅಂತ ಎತ್ತಿ ತೋರ್ಸಂತ ಆಗ್ತಾ ಇದೆ.
ಗಿಡದ ಗುಣ ಹಣ್ಣಿನಲ್ಲಿ ಕಾಣುವಂತೆ ಮಾನವನ ಗುಣ ಮಾತಿನಲ್ಲಿಯೇ ಕಾಣ್ತಾ ಇದೆ. ಇಂತಹ ಕುಹಕ ಬುದ್ಧಿಯನ್ನು ಮನೆಯಿಂದ ನಮ್ಮ ಮನಸ್ಸೆ ಹಾಳು ಮಾಡಲು ಪ್ರಯತ್ನ ಬೇಡ.
Cool down Vishal, cool down. ನಮಗೆ ಬೇಕಾದವರ ಒಳಿತು ಕೆಡುತುಗಳ ಬಗ್ಗೆ ವಿಚಾರಿಸೋದು ತಪ್ಪೇನಿದೆ? ಅದು ರಜನಿ ಮಾಡಿದ್ದಾಳೆ, ಅದರಲ್ಲಿ ಏನೇ ತಪ್ಪಿದೆ?
ಮಿಸ್ಟರ್ ನಿರಂಜನ್, ಮದುವೆಗೆ ಬಂದಿದ್ದೀರಾ, ಅಕ್ಷತೆ ಹಾಕಿ ಊಟ ಮುಗಿಸಿಕೊಂಡು ಹೋಗಿ. ಇಲ್ಲ ಸಲ್ಲದ ಮಾತುಗಳನ್ನು ಬರಬೇಡಿ.
ನೋಡ್ರಿ ವಿಶಾಲಪ್ಪನವ್ರು, ಮಾತು ಮಣಿ ಕೆಡಿಸ್ತಿ ಅಂತ, ತೂತು ಒಲಿ ಕೆಡಿಸ್ತಿ ಅಂತ, ಮಾತಿಗೆ ಮಾತು ಬೆಳೆಸ್ಕೊಂತ ಸುಮ್ಮನೆ ಯಾಕೆ ನಿಂದಿರ್ತೀರಿ? ಸಮಯಕ್ಕೆ ಯಾಳಾಗತ್ರಿ. ಬೆಳ್ಳಿ ಎಲ್ಲರಿಗೆ ಅಕ್ಷತೆ ಕೊಡಪ್ಪ.
ಆಯ್ತ್ರಿ ಪೂಜಾರ್ರೆ.
ತಗೋಪ್ಪ. ಮದುಮಕ್ಕಳು ಎದ್ದು ಮುಂದಕ್ಕೆ ಬರ್ರಿ.
ಅಲ್ಲ ಬಂದು
ಮಂಗಲಂ ತಾಂತು ನಾನೇನ
ಓಂ ತದೇವ ಲಗ್ನಂತು ದೇವ ಸುದೇವ ದತ್ತಂತು ತಾರಾಬಲಂತು ಚಂದ್ರಬಲಂತು ದೇವ ವಿದ್ಯಾಬಲಂತು ಸೂರ್ಯನಂತು ದೇವ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ.
ತಂತು ದೇವ ತಂತು ದೇವ. ಮದುಮಕ್ಕಳು ಇಬ್ಬರು ಬಂದು ಆಶೀರ್ವಾದ, ಹಿರಿಯರ್ದು ನಂದು ಆಶೀರ್ವಾದ ತಗೋರಿ.
Wish Akash, wish happy married life.
Thanks Niranjan. ಹಾ ಶಾರದಾ, ಇವರ ಹೆಸರು ನಿರಂಜನ್ ಅಂತ, ನನ್ನ ಆತ್ಮೀಯ ಸ್ನೇಹಿತ.
ನೋಡಿ, ಹೊಸ ದಂಪತಿಗಳು ಹೊಸ ಬಾಳಿಗೆ ಕಾಲಿಡ್ತಾ ಇದ್ದೀರಾ. ಈ ನಮ್ಮ ಸಂಸಾರ ಆನಂದ ಸಾಗರದ ಹಾಗೆ ತೇಲಿ ಅನ್ನೋದೇ ನನ್ನ ಆಸೆ ಆಗಿದೆ.
Thank you Rajani.
ಬೆಳ್ಳಿ, ಊಟಕ್ಕೆ ಎಲ್ಲವೂ ಸಿದ್ಧತೆ ಆಗಿದೆ ತಾನೇ?
ಯಪ್ಪ, ಎಲ್ಲ ರೆಡಿ ಐತೆ. ಅದ್ರಾಗ ಅವನು ಬುಂದೆ ದುಂಡೆ ಅಂಕಾರ ಒಂದು ಟೇಸ್ಟ್ ಮಾಡಿದ್ನ್ಯಾನ. ಇಲ್ಲಿ ಕುಂತ ಮಂದಿಗೆ ಸಾಲುತ್ತೋ ಇಲ್ಲೋ ಅನ್ನೋದು ಅಷ್ಟ ಡೌಟ್.
ಅಲ್ಲಪ್ಪ, ಎಲ್ಲ ಊಟ ತಯಾರಾಗೈತೆ ಅಂತೆ, ಇನ್ನ ಪೂಜಾರಿಗಳು ದಕ್ಷಿಣನ ಬಂದಿಲ್ಲ. ಯಾಕಂದ್ರ ನಾವು ಮುಂದಿನ ಮದ್ವಿಗೆ ಹೋಗ್ಬೇಕು. ಯಾಕಂದ್ರ ಮದ್ವಿ ಮಾಡು ಭಾಳ ಅದಾವು.
ಆಯಿತು ಪೂಜಾರಿಗಳೇ, ನಿಮ್ಮ ದಕ್ಷಿಣವನ್ನು ಕೊಡ್ತಾ ಇದ್ದೀನಿ. ಹಾ ಬೆಳ್ಳಿ, ಎಲ್ಲರನ್ನೂ ಊಟಕ್ಕೆ ಕರೆದುಕೊಂಡು ಹೋಗ್ರಿ, ಎಲ್ಲರೂ ಊಟ ಮಾಡಿಕೊಂಡು ಹೋಗುವಂತೆ.
ನಿಮ್ಮ ಹೆಸರು ಹೇಳ್ರಪ್ಪ.
ಅಪ್ಪಗಳ ಲಗ್ನಕ್ಕೆ ಬಂದಾರ ಏನು ಯಾರೂ ಚಿಂತೆ ಮಾಡಬೇಡ್ರಿ. ನಾ ಸುಮ್ಮ ಹಂಗ ನಡಚಾಟಿಗೆ ಮಾಡಿದೆ. ಬುಂದೆ ದುಂಡುನು ಜಗ್ಗದವು, ಅದ್ರಾಗ ಅದ್ರ ಜೋಡಿ ಬಾಲುಷನು ಅನಾಹುತ ಐತೆ. ಮತ್ತು ಆಯೇರಿ ಮಾಡಿ ಹೋಗ್ರಿ. ಮತ್ತ ಹಂಗ ಊಟಕ್ಕೆ ಹೋದ್ರ ಪಕ್ಕ ನಿಮಗ ಡಿಸೆಂಟ್ರಿನ.
ಬೆಳ್ಳಿ, ಇನ್ನ ದಕ್ಷಿಣನ ಕೊಟ್ಟಿಲ್ಲ ಅವರು, ಯಾಕೆ ಗಡಬಡ ಅನಸ್ತಿ?
ಆಯ್ತು, ಬಾ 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 ಬಾ.
ಇಬ್ರು ಮದುಮಕ್ಳ ಹೆಸರು ಹೇಳ್ರಿ. ಇಬ್ರು ಆಕಾಶಪ್ಪನವರು ಶಾರದಮ್ಮರು ಹೆಸರು ಹೇಳ್ರಿ.
ವಿಘ್ನ ನಿವಾರಕ ಗಣಪತಿ, ಭಾಷಾದೇವಿ ಸರಸ್ವತಿ, ಕೈಲಾಸದೊಡೆಯ ಉಮಾಪತಿ, ನನ್ನ ಮನಗೆದ್ದ ಆಕಾಶ್ ಅವರೇ ನನ್ನ ಪತಿ.
ಸತ್ಯ ಹರಿಶ್ಚಂದ್ರ ಸುಡುಗಾಡಕ್ಕಾದ ಸತ್ಯಕ್ಕಾಗಿ, ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದರು ಸ್ವಾತಂತ್ರ್ಯಕ್ಕಾಗಿ. ನಾನು ನನ್ನ ಪ್ರೀತಿಯ ಶಾರದಾಳ ಹೆಸರು ಹೇಳುತ್ತೇನೆ ನಿಮ್ಮೆಲ್ಲರ ಪ್ರೇಮಕ್ಕಾಗಿ.
ಇವ ಆಚಾರಿ ಬರೇ ದಕ್ಷಿಣ ಕೇಳಿದ, ಒಳಗೆ ಫುಲ್ ಪಾಯಿಂಟ್ ಇದೆಯದು ಗೊತ್ತಿಲ್ಲ ಅವಂಗ. ಬಾ ಬಾ, ಇನ್ನು ಹೋಗುಣು.
ಎಲ್ಲಿಗೆ ಹೋಗುನು?
ಇಲ್ಲೇ ಬಾ, ನಮ್ಮ ತೋಟಕ್ಕೆ ಹೋಗೋಣ ಅಂತ ಬಾ.
ಏನೇನು ಮಾಡಿಸಿ ಅಡ್ಗಿ? ಆಯ್ತು ಹೇಳ.
ವಿಶಾಲ್, ಇವತ್ತಿನ ಈ ಸಂತೋಷದ ಸುದಿನಕ್ಕೆ ಕಾರಣನಾದ ನನಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ಅನ್ನೋದಕ್ಕೆ ನನಗೆ ಪದಗಳೇ ಕಾಣ್ತಾ ಇಲ್ಲ ಕಣೋ, ಪದಗಳೇ ಕಾಣ್ತಾ ಇಲ್ಲ.
ಅಪ್ಪಾಜಿ, ಎಂತಹ ಮಾತನ್ನಾಡುತ್ತಿರುವಿರಿ ಅಪ್ಪ ನೀವು? ನಿಮ್ಮಿಂದ ನಾನು ಕೃತಜ್ಞತೆ ಅಪೇಕ್ಷಿಸಬೇಕೆ?
ಅಪ್ಪಾಜಿ, ನಾನೇನಾದರೂ ಹಾಗೂ ಮಾಡಿದರೆ ಆ ಪರಮಾತ್ಮ ಮೆಚ್ಚುವನೇನಪ್ಪ?
ನೋಡು.
ಅಪ್ಪ, ಈ ಮನೆಯ ಒಳಿತಿಗೋಸ್ಕರ ನಾನು ಏನು ಮಾಡಿದರೂ ಅದು.